ಇಡೀ ದೇಹದ ತೂಕವನ್ನು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ನಾನು ಹೇಳುವಂಥ ಒಂದು ಸಿಂಪಲ್ ಮನೆಮದ್ದನ್ನು ನೀವು ಕೂಡ ಪ್ರತಿದಿನ ಮಾಡ್ತಾ ಬರೋದೇ ಆದರೆ ಇಡೀ ದೇಹದ ಕೊಬ್ಬು ಮಂಜಿನಂತೆ ಕರಗತ್ತೆ. ನೀವು 100 ಕೆಜಿ ಇದ್ದರೂ ಕೂಡ ಆರಾಮಾಗಿ 50ರಿಂದ 60 ಕೆಜಿ ತೂಕಕ್ಕೆ ನಿಮ್ಮ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಇವತ್ತಿನ ಮನೆಮದ್ದು, ಸಿಂಪಲಾಗಿರುವಂಥ ಮನೆಮದ್ದು ಖಂಡಿತವಾಗ್ಲೂ ಹೆಲ್ಪ್ ಮಾಡುತ್ತೆ. ಇನ್ನು ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನೀವು ಯಾವುದೇ ರೀತಿಯ ಎಕ್ಸಸೈಸ್ ಆಗಲಿ, ಹೆಚ್ಚು ಡಯಟ್ಗಳನ್ನು ಮಾಡೋದು ಇದರ ಅವಶ್ಯಕತೆ ಇಲ್ಲ. ಸಿಂಪಲಾಗಿರುವಂಥ ಮನೆಮದ್ದನ್ನು ಮಾಡಿಕೊಂಡ್ರೂ ಕೂಡ ನಮ್ಮ ದೇಹದ ತೂಕವನ್ನು ನಾವು ಆರಾಮಾಗಿ ಇಳಿಸ್ಕೊಳ್ಬೋದು. ಇನ್ನು ಅದರ ಜೊತೆಗೆ ಈ ಒಂದು ಮನೆಮದ್ದನ್ನು ಮಾಡ್ತಾ ಬರೋದ್ರಿಂದ ದೇಹದ ತೂಕ ಕಡಿಮೆ ಆಗೋದಲ್ಲದೆ ನಮ್ಮ ಅನೇಕ ರೀತಿಯ ಆರೋಗ್ಯದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಸೂಪರಾಗಿ ವರ್ಕ್ ಆಗುತ್ತೆ ಇವತ್ತಿನ ಮನೆಮದ್ದು. ಯಾವ ರೀತಿಯಾಗಿ ತಯಾರಿ ಮಾಡ್ಕೊಳ್ಳೋದು, ಅದನ್ನು ಯಾವ ರೀತಿಯಾಗಿ ನಾವು ಸೇವನೆ ಮಾಡೋದು ಅಂಥೇಳಿ ನೋಡ್ತಾ ಹೋಗೋಣ. ಈ ರೀತಿಯ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನಾನಿಲ್ಲಿ 1.5 ಗ್ಲಾಸ್ ಆಗುವಷ್ಟು ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಈ ರೀತಿ ಕುದಿ ಬರ್ತಾ ಇದೆ ಅನ್ನುವಂಥ ಸಮಯದಲ್ಲಿ ಒಂದು ಎರಡು ನಾನಿಲ್ಲಿ ದೊಡ್ಡ ಪತ್ರೆ ಎಲೆ ಅಥವಾ ಅದನ್ನು ನೀವು ಅಜ್ವಾಯಿನ ಎಲೆ ಅಂತನಾದರೂ ಕರಿಬೋದು, ಈ ಒಂದು ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ದೊಡ್ಡ ಪತ್ರೆ ಅನ್ನುವಂಥದ್ದು ಏನಿದೆ ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡತ್ತೆ. ಈ ರೀತಿ ನಮ್ಮ weightloss ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಅದರ ಜೊತೆಗೇ ಹೊಟ್ಟೆಗೆ ಸಂಬಂಧಿಸಿದಂಥ ಅನೇಕ ರೀತಿಯ ಸಮಸ್ಯೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳಿರೋವಂಥ ಮನೆಯಲ್ಲಿ ಅಮ್ಮಂದ್ರಿಗೆ ಗೊತ್ತೇ ಇರತ್ತೆ ನಾವು ಒಂದು ಗಿಡನ ಹಾಕ್ಕೊಳ್ಬೇಕು ಅಂಥೇಳಿ. ಯಾಕಂದರೆ ಶೀತ, ಕೆಮ್ಮು, ನೆಗಡಿ, ಹೊಟ್ಟೆ ಉಬ್ಬರ ಆಗೋದು, ಅಜೀರ್ಣ ಆಗೋದು, ಈ ರೀತಿ ಸಮಸ್ಯೆಗಳಿಗೆ ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಜೊತೆ ಜೊತೆಗೇ ಈ ಒಂದು ಗಿಡವನ್ನು ನೀವು ಒಂದು ಪುಟ್ಟ ಗಿಡವನ್ನು ಪಾಟಲ್ಲಿ ಹಾಕ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಇನ್ನು ಅಷ್ಟು ನೀವು ಇದನ್ನು ಕಾಳಜಿ ವಹಿಸಿ ಬೆಳೆಸೋ ಅಂಥ ಪದೇ ಪದೇ ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು, ಈ ರೀತಿ ಏನಿಲ್ಲ. ನೀವು ಸಿಂಪಲಾಗಿ ಮಾಮೂಲಿ ಎಲ್ಲ ಗಿಡಗಳಿಗೆ ಯಾವ ರೀತಿಯಾಗಿ ನೀವು ಆರೈಕೆ ಮಾಡ್ತೀರೋ ಆ ರೀತಿ ಮಾಡಿಕೊಂಡ್ರೂ ಸಾಕು, ಆರಾಮಾಗಿ ಗಿಡ ಅನ್ನುವಂಥದ್ದು ಬೆಳೆದು ಬಿಡತ್ತೆ. ಆದರೆ ತುಂಬ ಒಂದು ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ. ಅದರಲ್ಲೂ ಮುಖ್ಯವಾಗಿ weightloss ಮಾಡ್ಕೊಳ್ಳೋದಕ್ಕಂತೂ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಒಂದು 2 ಎಲೆ ಸಾಕು, ದಿನಕ್ಕೆ 2 ಎಲೆ ಆದರೆ ಆರಾಮಾಗಿ ದೇಹದ ತೂಕವನ್ನು ನಾವು ಇಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಅಜೀರ್ಣ, ಹೊಟ್ಟೆ ಉಬ್ಬರ ಈ ರೀತಿ ಆಗ್ತಾಯಿದ್ರೂ ಕೂಡ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಕೆಲವೊಬ್ಬರಿಗೆ ಒಳ ಜ್ವರ ಬರ್ತಾ ಇರುತ್ತೆ, ತುಂಬ ಸುಸ್ತು, ಆಯಾಸ ಈ ರೀತಿ ಆಗ್ತಾ ಇರುತ್ತೆ, ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಆ ನಂತರ ಅದ್ರ ಜೊತೆಗೇ ನಾನಿಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಯಾರೆಲ್ಲ weightloss ಮಾಡ್ಕೊಳ್ತಾ ಇರ್ತಾರೋ ಅವ್ರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಜೀರಿಗೆ ಅನ್ನುವಂಥದ್ದು ಎಷ್ಟು ಒಂದು ಪ್ರಭಾವಿಶಾಲಿಯಾಗಿ ಕೆಲಸ ಮಾಡುತ್ತೆ ಅಂಥೇಳಿ. ಯಾಕಂದರೆ ಜೀರಿಗೆಯನ್ನು ನಾವು ಪ್ರತಿದಿನ ಬಿಸಿನೀರಿಗೆ ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕ್ಕೊಂಡು ಕುಡಿಯೋದಾಗಿರ್ಬೋದು, ಕಷಾಯದ ರೂಪದಲ್ಲಿ ಮಾಡ್ಕೊಂಡು ಕುಡಿಯೋದಾಗಿರ್ಬೋದು, ಈ ರೀತಿ ಮಾಡ್ತಾ ಬರೋದ್ರಿಂದ weightloss ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಹೊಟ್ಟೆ ಉರಿ, ಹೊಟ್ಟೆ ಉಬ್ಬರ, ಅಜೀರ್ಣ, ಮಲಬದ್ಧತೆ ಅಥವಾ ಕೈ ಕಾಲು ಅಂಗಾಲುರಿ, ಅಂಗೈಯುರಿ ಈ ರೀತಿ ಆಗ್ತಾಯಿದ್ರೂ ಕೂಡ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಯಾರು weightloss ಮಾಡ್ಕೊಳ್ಬೇಕು, ದೇಹದ ವಿಪರೀತ ಕೊಬ್ಬನ್ನು ಕರಗಿಸ್ಕೊಳ್ಬೇಕು, ಒಂದೊಳ್ಳೆ ವೇಟನ್ನು ಮೇಂಟೈನ್ ಮಾಡಬೇಕು ಅಂತಿರ್ತಾರೋ ಅಂಥವರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ, ಉಪಯುಕ್ತವಾಗುತ್ತೆ. ನಿಮ್ಮ ಪ್ರತಿದಿನದ ಒಂದು ದಿನಚರಿಯಲ್ಲಿ ನೀವು ಈ ಒಂದು ಜೀರಿಗೆ ಕಷಾಯ ಅಥವಾ ಜೀರಿಗೆ ನೀರನ್ನು ಕುಡಿತಾ ಬನ್ನಿ, ಎಷ್ಟು ಅದ್ಭುತವಾಗಿ ಇದು ಕೆಲಸ ಮಾಡುತ್ತೆ ಅಂತೇಳಿ ನಿಮಗೇನೆ ಗೊತ್ತಾಗ್ತಾ ಹೋಗುತ್ತೆ. ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಕೂಡ ಸೇರಿಸ್ಕೊಂಡಿದ್ದೀನಿ. ಆನಂತರ ಇದ್ರ ಜೊತೆಗೆ ನಾನಿಲ್ಲಿ ಒಂದು 4ರಿಂದ 5 ಆಗುವಷ್ಟು ಕಾಳು ಮೆಣಸನ್ನು ಕೂಡ ಕುಟ್ಟಿ ಪುಡಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಳಿ, ತುಂಬ ಒಂದು ಒಳ್ಳೆಯ ರಿಸಲ್ಟ್ ಅನ್ನೋವಂಥದ್ದು ಸಿಗುತ್ತೆ. ಇಡಿಯಾಗಿ ಹಾಕ್ಕೊಳ್ಳೋದಕ್ಕಿಂತ ನಾವು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ಬೇಕು. ಸ್ವಲ್ಪ ತರಿ ತರಿಯಾಗಾದರೂ ಕುಟ್ಟಿ ಹಾಕ್ಕೊಳ್ಳಿ, ಒಂದು 4ರಿಂದ 5 ಆದರೆ ಸಾಕಾಗತ್ತೆ. ಈ ಒಂದು ಕಾಳು ಮೆಣಸು ಕೂಡ ಅಷ್ಟೇ weightloss ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಕೆಲವೊಬ್ಬರಿಗೆ ನರಗಳು ಹಿಡಿತಾ ಇರತ್ತೆ, ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇರೋದಿಲ್ಲ, ನರಗಳು ಊದ್ದಂಗೆ ಆಗ್ತಾ ಇದೆ, ಕೈಕಾಲು ಜುಮ್ಗುಡ್ತಾ ಇದೆ, ಈ ರೀತಿಯಲ್ಲಿ ಆಗ್ತಾ ಇರತ್ತಲ್ಲ, ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ನಮ್ಮ ವೆಯ್ಟ್ ಲಾಸ್ಗಂತೂ ಇದು ತುಂಬ ಒಂದು ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಒಂದು 4 ಅಥವಾ 5 ಆದರೆ ಸಾಕಾಗತ್ತೆ. ಅದನ್ನು ಕುಟ್ಪುಡಿ ಮಾಡಿ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡಾದಮೇಲೆ 3 ಪದಾರ್ಥಗಳನ್ನು ಚೆನ್ನಾಗಿ ರೀತಿಯಾಗಿ ಕುದಿಸ್ಕೊಳ್ಬೇಕು. ಒಂದು 5-6 ನಿಮಿಷನಾದರೂ ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಎಷ್ಟು ಕುದ್ದುಬಿಟ್ಟು ನಾವೇನು 1.5 ಗ್ಲಾಸ್ ನೀರು ಹಾಕಿದ್ದೀವಲ್ಲ, ಅದು ಒಂದು ಗ್ಲಾಸ್ ನೀರಿಗೆ ಬರಬೇಕು. ಅಂದರೆ ಒಂದು ಅರ್ಧ ಗ್ಲಾಸಷ್ಟು ಕಡಿಮೆ ಆಗಬೇಕು. ಒಳ್ಳೆ ಕಷಾಯದ ರೀತಿ ಇದನ್ನು ಮಾಡ್ಕೊಳ್ಬೇಕು. ಈ ರೀತಿ ಮಾಡಿ ಕುಡಿತಾ ಬರೋದ್ರಿಂದ 100% ಆಗಿ ದೇಹದ ತೂಕ ಕಡಿಮೆ ಆಗತ್ತೆ. ಕೈ, ಕಾಲು, ತೊಡೆಯ ತೋಳಿನ ಭಾಗದ ಒಂದು ಬೊಜ್ಜು ಕೊಬ್ಬು, ಸೊಂಟದ ಭಾಗದ ಕೊಬ್ಬೇನಿರುತ್ತೆ, ಹೊಟ್ಟೆ ಭಾಗದ ಕೊಬ್ಬೇನಿರುತ್ತೆ, ಅದು ಮಂಜಿನಂತೆ ಕರಗಲಿಕ್ಕೆ ಹೆಲ್ಪ್ ಆಗುತ್ತೆ. ನಾವಿಲ್ಲಿ ಹಾಕಿರೋವಂಥ 3 ಪದಾರ್ಥಗಳು ಕೂಡ ಅಷ್ಟೇ ಪವರ್ಫುಲ್ ಆಗಿರುವಂಥ ಪದಾರ್ಥಗಳು. ಹಾಗಾಗಿ ಈ ಒಂದು ಡ್ರಿಂಕನ್ನು ಕುಡಿತಾ ಬರೋದ್ರಿಂದ weightloss ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ಬೊಜ್ಜನ್ನು ಕರಗಿಸೋದಕ್ಕೆ ಹೆಲ್ಪ್ ಆಗುತ್ತೆ, ಜೊತೆಗೆ ಒಂದೊಳ್ಳೆ ವೇಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೂ ಕೂಡ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ನೋಡಿ, ಇದು ಚೆನ್ನಾಗಿ ಕುದ್ದಿದ್ದಾಗಿದೆ. ಈ ಸಮಯದಲ್ಲಿ ನಾನು ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನಾವೇನು ಈ ಒಂದು ಕಷಾಯವನ್ನು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೇ ಕುಡಿಬೇಕಾಗತ್ತೆ. ಖಂಡಿತವಾಗ್ಲೂ ಮಾಡ್ತಾ ಬನ್ನಿ, ಅದ್ಭುತವಾದಂಥ ರಿಸಲ್ಟ್ ಅನ್ನುವಂಥದ್ದು ಈ ಒಂದು ಕಷಾಯದಿಂದ ನಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಇದನ್ನು ಇನ್ನಷ್ಟು ಪವರ್ಫುಲ್ಲಾಗಿ ಮಾಡಲಿಕ್ಕೆ ನಾನಿಲ್ಲಿ ಒಂದು 4ರಿಂದ 5 ಹನಿ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನಮಗೆ ಸ್ವಲ್ಪ ಟೇಸ್ಟ್ ಬೇಕು ಅನ್ನೋದಾದರೆ ಒಂದು 1/4 ಟೀ ಸ್ಪೂನು, ಅರ್ಧ ಟೀ ಸ್ಪೂನಷ್ಟು ಹನಿಯನ್ನು ಕೂಡ ನೀವು ಇದರೊಟ್ಟಿಗೆ ಸೇರಿಸ್ಕೊಳ್ಬೋದು. ಸೇರಿಸ್ಕೊಂಡು ಬೆಳಗ್ಗೆನೇ ಖಾಲಿ ಹೊಟ್ಟೆಗೆ ಒಂದು ಡ್ರಿಂಕನ್ನು ಕುಡಿತಾ ಬನ್ನಿ. ಖಂಡಿತವಾಗ್ಲೂ ನೀವು ಹೆಚ್ಚು ಡಯಟ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಆದರೂ ಕೂಡ ನಿಮ್ಮ ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ವೇಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ, ಹೊಟ್ಟೆ ತುಂಬ ಮುಂದೆ ಬಂದಿದೆ, ಜೋತು ಬಿದ್ದಿದೆ, ನಮಗೆ ಬಟ್ಟೆಗಳೇ ಆಗ್ತಾಯಿಲ್ಲ, ಹಳೆ ಬಟ್ಟೆಗಳನ್ನು ಹಾಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಅಂದರೆ ಈ ಒಂದು ಡ್ರಿಂಕನ್ನು ಒಂದು 10-12 ದಿನ ಮಾಡಿ ನೋಡಿ, ಖಂಡಿತವಾಗ್ಲೂ ವಿಪರೀತವಾದಂಥ ವ್ಯತ್ಯಾಸವನ್ನು ನೀವೇ ಗಮನಿಸ್ತೀರಾ. ಖಂಡಿತವಾಗ್ಲೂ ತುಂಬ ಸಿಂಪಲ್ಲಾಗಿರುವಂಥ ಮನೆಮದ್ದನ್ನು ಹೇಳ್ಕೊಟ್ಟಿದ್ದೀನಿ, ಇದನ್ನು ಮಾಡ್ತಾ ಬನ್ನಿ, ಒಳ್ಳೆ ರಿಸಲ್ಟ್ ಅಂತೂ ನಿಮಗೆ ಸಿಕ್ಕೇ ಸಿಗುತ್ತೆ. ಜೊತೆಗೆ ಒಂದು ಒಳ್ಳೆ ಆರೋಗ್ಯ ವೃದ್ಧಿಗೂ ಹೆಲ್ಪ್ ಆಗ್ತಾ ಹೋಗುತ್ತೆ. ಇನ್ನು ದೊಡ್ಡಪತ್ರೆ, ಜೀರಿಗೆ ಇರೋದ್ರಿಂದ ಇದು ನಮ್ಮ ಹೊಟ್ಟೆಗೆ ಸಂಬಂಧಿಸಿದಂಥ ಯಾವುದೇ ರೀತಿಯ ಹೊಟ್ಟೆ ಉಬ್ಬರ, ಜೀರ್ಣ, ಹುಳಿ ತೇಗು ಈ ರೀತಿ ಆಗ್ತಾ ಇರತ್ತಲ್ಲ ಸಮಸ್ಯೆಗಳು ಹೊಟ್ಟೆಗೆ ಸಂಬಂಧಿಸಿದಂತೂ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವೀಡಿಯೋದೊಂದಿಗೆ. Thank you.